ನಟ ದರ್ಶನ್ಗೆ ಇನ್ನು ಮೂರು ತಿಂಗಳ ಕಾಲ ಜೈಲುವಾಸ ಫಿಕ್ಸ್. ಯಾರು ಹೇಳಿದ್ದು ಹಾಗಾದ್ರೆ ಇದು? ಇನ್ನು ಮೂರು ತಿಂಗಳ ಕಾಲ ದರ್ಶನ್ ಆಚೆ ಬರೋಕ್ಕಾಗೋದಿಲ್ವಾ? ನೋಡಿ, ಅವರ ಅಭಿಮಾನಿಗಳಿಗೆ ಬಹಳ ಕುತೂಹಲ ಇದೆ ತಿಳಿದುಕೊಳ್ಬೇಕು ಅಂತ, ಏನಾಗ್ಬೋದು ನಮ್ಮ ಬಾಸ್ ಭವಿಷ್ಯ ಅಂತ. ನಟ ದರ್ಶನ್ ಬಗ್ಗೆ ಭವಿಷ್ಯ ನುಡಿದಿದ್ದಾರೆ ಕೌಡೆ ಪೀರ್ ಲಾಲ್ ಸಾಬ್. ಹಾಗಾದ್ರೆ ಈ ಭವಿಷ್ಯ ನಿಜ ಆಗುತ್ತಾ? ಯಾಕಂದ್ರೆ ಅವರ ಅಭಿಮಾನಿಗಳು ಎಲ್ಲ ಕಡೆ ಭವಿಷ್ಯ ಕೇಳ್ತಾ ಇದ್ದಾರೆ. ಇನ್ನು ಎರಡು ಮೂರು ತಿಂಗಳು ಜೈಲು ಫಿಕ್ಸ್ ಅಂತ ಕೌಡೆ ಪೀರ್ ಲಾಲ್ ಸಾಬ್ ಅವರು ಹೇಳಿದ್ದಾರೆ. ನೋಡಿ, ಕೆಲವೊಂದಿಷ್ಟು ಕಡೆಗಳಲ್ಲಿ ಈ ಭವಿಷ್ಯವನ್ನ ಕೇಳ ಕೇಳುವಂಥದ್ದಿದೆ. ಕೊಪ್ಪಳ ಜಿಲ್ಲೆ ಕನಕಗಿರಿ ಪಟ್ಟಣದಲ್ಲಿ ಕೌಡೆ ಪೀರ್ ಲಾಲ್ ಸಾಬ್ ಭವಿಷ್ಯವನ್ನ ನುಡಿದಿದ್ದಾರೆ. ಅವರ ಅಭಿಮಾನಿಗಳು ದರ್ಶನ್ ಬಗ್ಗೆ ಭವಿಷ್ಯವನ್ನ ಕೇಳಿದ್ರು. ನಮ್ಮ ಬಾಸ್ದು ಮುಂದಿನ ಕಾನೂನಾತ್ಮಕವಾಗಿ ಏನಾಗ್ಬೋದು ಹೇಳಿ, ನೀವು ಭವಿಷ್ಯ ಹೇಳಿ ಅಂತ ಕೇಳಿದಾಗ ಅಲಾಹಿ ದೇವರು, ಆ ಭಾಗದಲ್ಲಿ ಬಹಳ ನಂಬಿಕೆ ಇರುವಂತಹ ಒಂದು ದೇವರು ಇದು ಅಲಾಹಿ ದೇವರು. ಅವ್ರೇನು ಹೇಳ್ತಾರೆ ಅದು ಸಾಕಷ್ಟು ಕೆಲವೊಂದು ಅವರವ್ರ ನಂಬಿಕೆ, ಅದು ಅಲ್ಲಿ ನಿಜ ಆಗಿದೆ ಅಂತ ಉದಾಹರಣೆಗಳಿದಾವೆ. ಹಾಗಾಗಿ ಅವರ ಅಭಿಮಾನಿಗಳು ನೋಡಿ ಅಲ್ಲಿ ಕೇಳಿದ್ದಾರೆ ದರ್ಶನ್ ಅವರ ಬಗ್ಗೆ, ನಮ್ಮ ಬಾಸು ಇನ್ನಷ್ಟು ದಿನ ಜೈಲಲ್ಲಿ ಇರಬೇಕಾಗತ್ತೆ, ಬಿಡುಗಡೆ ಆಗ್ತಾ ಇರಲ್ಲ ಅಂತ ಅವಾಗ ಹೇಳಿದ್ದಾರೆ. ಇನ್ನು ಮೂರು ತಿಂಗಳು ಜೈಲುವಾಸ ಫಿಕ್ಸ್ ಅನ್ನುವಂಥದ್ದು.
ಏ ಸವಾರಿ ಊಟ दो तीन दाल नहीं ये जोड़ दो तीन दाल नहीं दाल नहीं ಮೂರ್ ತಿಂಗಳು
ನೋಡಿ, ನೀವು ನೋಡ್ತಾ ಇದ್ದೀರ, ಅವರ ಅಭಿಮಾನಿ ಕೇಳ್ತಾರೆ ದರ್ಶನ್ ಅವರ ವಿಚಾರವಾಗಿ, ನಮ್ಮ ಬಾಸ್ದು ಜೈಲು ಎಷ್ಟು ತಿಂಗಳಾಗ್ಬೋದು, ಇನ್ನು ಯಾವಾಗ ಆಚೆ ಬರ್ಬೋದು ಅಂತ. ನೋಡಿ, ಎರಡು ಮೂರು ತಿಂಗಳು ಅಂತ ಆ ಕಡೆಯಿಂದ ಉತ್ತರ ಬರುತ್ತೆ. ಕೊಪ್ಪಳ ಜಿಲ್ಲೆಯ ಕನಕಗಿರಿ ಪಟ್ಟಣದಲ್ಲಿ ಕೌಡೇಪೀರ್ ಲಾಲ್ ಸಾಬ್ ಅವರ ಒಂದು ಭವಿಷ್ಯ ಇದು. ಆ ಭಾಗದಲ್ಲಿ ಜಾಸ್ತಿ ಅಂದರೆ ಎಲ್ಲ ಧರ್ಮದವರು ಧರ್ಮಾತೀತವಾಗಿ ಈ ಭವಿಷ್ಯವನ್ನು ನಂಬುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಬಟ್ ಅವರವರ ಅಭಿಮಾನಿಗಳದ್ದು ನಾವು ಅದನ್ನು ಹೇಳೋಕ್ಕಾಗೋದಿಲ್ಲ. ಅವರ ಗೌರವ, ಅವರ ಒಂದು ಒಂದು ಕಾತುರತೆ, ಯಾವಾಗ ಆಚೆ ಬರ್ತಾರೆ ಬಾಸ್ ಅಂತ ಕಾಯ್ತಾ ಇದ್ದಾರೆ. ಸಾಕಷ್ಟು ಕಡೆಗಳಲ್ಲಿ ಸಾಕಷ್ಟು ಜನ ಅವರ ಅಭಿಮಾನಿಗಳು ಹರಕೆ ಕಟ್ಕೊಳ್ತಾ ಇದ್ದಾರೆ, ಮುಡಿ ಕೊಡ್ತಾ ಇದ್ದಾರೆ, ಈ ರೀತಿ ಭವಿಷ್ಯವನ್ನು ಕೇಳ್ತಾ ಇದ್ದಾರೆ, ಕವಡೆ ಹಾಕಿಸ್ತಾ ಇದ್ದಾರೆ. ಕಾನೂನಾತ್ಮಕವಾಗಿ ಏನಾಗಬೇಕು ಅದು ಹಾಗೆ ಆಗುತ್ತೆ.
दाल नहीं दाल नहीं ಮೂರು ತಿಂಗಳು.
ಮತ್ತಷ್ಟು ಮಾಹಿತಿ ನಾಗರಾಜ್ ಕೊಡ್ತಾರೆ. ನಾಗರಾಜ್, ಈಗ ದರ್ಶನ್ ಯಾವಾಗ ಆಚೆ ಬರ್ತಾರೆ ಅಂತೇಳಿ ಅವರ ಅಭಿಮಾನಿಗಳು ಸಾಕಷ್ಟು ಕಡೆ ಹರಕೆ ಹೊರ್ತಿದ್ದಾರೆ, ಭವಿಷ್ಯ ಕೇಳ್ತಿದ್ದಾರೆ. ಈ ಕೌಡೇಪೀರ್ ಲಾಲ್ ಸಾಬ್ ಅವರ ಭವಿಷ್ಯ ಆ ಭಾಗದಲ್ಲಿ ಎಷ್ಟರ ಮಟ್ಟಿಗೆ ಒಂದು ನಂಬಿಕೆಗೆ ಅರ್ಹವಾಗಿದೆ ಮತ್ತು ಅಭಿಮಾನಿಗಳು ಯಾವ ರೀತಿಯಲ್ಲಿ ತಮ್ಮ ಮನವಿಯನ್ನ ಇಟ್ಟರು ಅಂತ?
ಪ್ರಭು, ಏನಂತಾರೆ, ಈಗಾಗಲೇ ನಟ ದರ್ಶನ್ ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಜೈಲಿನಲ್ಲಿದ್ದಾರೆ. ಆದ್ರೆ ಅವ್ರು ಜೈಲಿನಲ್ಲಿದ್ದರೂ ಸಹ ಅವರ ಅಭಿಮಾನಿಗಳು ಬಹಳಷ್ಟು ಕಾತರದಿಂದ ಕಾಯ್ತಿದ್ದಾರೆ. ಯಾಕಂದ್ರೆ ಯಾವಾಗ ಅವರನ್ನ ನಮ್ಮ ಬಾಸ್ ಡಿ ಬಾಸ್ ಹೊರಗೆ ಬರ್ತಾರೆ ಅಂತೇಳಿ ಕಾತರದಿಂದ ಕಾಯ್ತಿದ್ದಾರೆ. ಅದ್ರ ಜೊತೆಗೆ ಬೇರೆ ಬೇರೆ ದೇವರುಗಳ ಮೊರೆಯನ್ನ ಅಭಿಮಾನಿಗಳು ಹೋಗ್ ಹೋಗ್ತಾ ಇರೋದು. ಇದ್ರ ಜೊತೆಗೆ ಇವತ್ತು ಕೊಪ್ಪಳ ಜಿಲ್ಲೆಯ ಕನಕಗಿರಿ ಪಟ್ಟಣದಲ್ಲಿ ಏನೀಗ ಮೊಹರಂ ಹಬ್ಬ ಬರುತ್ತೆ. ಮೊಹರಂ ಹಬ್ಬದ ನಂತರ ಒಂದು ಕೌಡೆಪೀರ್ ಹಬ್ಬ ಅಂತ ಬರುತ್ತೆ. ಕೌಡೆಪೀರ್ ಹಬ್ಬದಲ್ಲಿ ಸ್ವತಃ ಈಗ ಆ ಏನು ಕನಕಗಿರಿ ಪಟ್ಟಣದ ಮೆಹಬೂಬ್ ಮತ್ತು ರಾಜು ಅನ್ನೋ ಅಭಿಮಾನಿಗಳು ಆ ಕೌಡಪೀರ್ನ ಒತ್ತಂತ ಸವಾರಿನ ಒತ್ತಂತ ಆ ದೇವರಲ್ಲಿ ಅಂದ್ರೆ ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ, ನಮ್ಮ ದರ್ಶನ್ ಅವರು ಯಾವಾಗ ಬಿಡುಗಡೆ ಆಗ್ತಾರೆ, ದಯವಿಟ್ಟು ಹೇಳಿ ಅಂತ ಕೇಳಿ ಅಂತ ಕೇಳ್ಕೊಂಡಾಗ ಎರಡು ಮೂರು ತಿಂಗಳ ಆಗ್ಬಹುದು ಅಂತೇಳಿ ಅವ್ರು ಭವಿಷ್ಯ ನುಡಿದಿರುವಂತದ್ದು. ಅಂದ್ರೆ ಇದ್ರ ಜೊತೆಗೆ ಹಿಂದೆ ಎರಡ್ ಸಾವಿರ ಹಬ್ಬ ಹತ್ತೊಂಬತ್ತರಲ್ಲಿ ಕೂಡ ಡಿ ಕೆ she ಬಂಧನ ಆದಾಗ ಇದೇ ಕೌಡೆಪೀರ್ ಅವರು ಕೂಡ ಆ ಏನು ಭವಿಷ್ಯ ನುಡಿದ್ರು, ಇಲ್ಲ ಬಿಡುಗಡೆ ಆಗ್ತಾರೆ, ಯಾವ್ದೇ ರೀತಿ ಅಂದ್ರೆ ಎಲ್ಲಾ ಸಂಕಷ್ಟದಿಂದ ಹೊರ ಬರುತ್ತಾರೆ ಅಂತ ಹೇಳ್ಕೊಂಡಿದ್ರು, ಅಂದ್ರೆ ಹೇಳ್ಕೊಂಡಿದ್ರು. ಇದ್ರ ಜೊತೆಗೆ ಇದೀಗ ಅವರೇ ಸ್ವತಃ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಯಾರು ಡಿ ಬಾಸ್ ಅಂದ್ರೆ ದರ್ಶನ್ ಅವರ ಕುರಿತಂತ ಮತ್ತು ಭವಿಷ್ಯ ನುಡಿದಂತೂ ಅಭಿಮಾನಿಗಳಿಗೆ ಸಂತೋಷ ತಂದಿರೋದು. ಅಂದ್ರೆ ಎರಡು ಮೂರು ತಿಂಗಳಲ್ಲಿ ಖಂಡಿತ ಹೊರಗೆ ಬರುತ್ತಾರೆ, ಅವ್ರ ಸಂಕಷ್ಟದಿಂದ ಹೊರ ಬರುತ್ತೆ ಅಂತ ಹೇಳಿರುವಂತದ್ದು ಅಭಿಮಾನಿಗಳಲ್ಲಿ ಕೆಲವೊಂದಿಷ್ಟು ಅಭಿಮಾನಿಗಳಲ್ಲಿ ಸಂತೋಷ ತಂದಿರೋದು. ಒಟ್ಟಾರೆ ಇವತ್ತು ಪ್ರತಿಯೊಬ್ಬ ಅಭಿಮಾನಿಗಳು ಬೇರೆ ಬೇರೆ ರೀತಿಯಿಂದ ದೇವರ ಮನೆ ಮೊರೆ ಹೋಗ್ತಾ ಇದಾರೆ, ದರ್ಶನ್ ಹೊರಗೆ ಬರ್ಲಿ ಅಂತ ಕೇಳ್ಕೊಂಡಿರೋದು. ಪ್ರಭು.
Thank you Nagaraj ಮಾಹಿತಿಗಾಗಿ.
ಮೂರು ತಿಂಗಳು.